ನನ್ನ ಹೆಸರನ್ನ ಫೈಲ್ ಮಾಡಿಸ್ಬಿಟ್ಟೇನೆ ನೀನ್ FIR ಅಲ್ಲಿ. ನೀವ್ಗಳು ಇನ್ವಾಲ್ವ್ ಆಗಿ ದೊಡ್ಡ ಮಟ್ಟಕ್ಕೆ ಮಾಡ್ಬೇಡಿ. ಬಿಗ್ ಬಾಸ್ ಮನೆ ಲವ್ ನನಗೆ ಚೀವ್ಯಾನೆ, ತುಂಬಾ ಹರ್ಟ್ ಆಯ್ತು ನನಗೆ. So in as a heroine ನಿಮ್ ಕಣ್ಮುಂದೆ ಬರ್ತೀನಿ.
Good good good. ಒಳಗಡೆ ಗಿಲ್ಲಿಯವರು ಮತ್ತೆ ನಿಮ್ಗೆ ಜಗಳ ಆದಾಗ ಎಲ್ಲರೂ ಏನ್ ಅನ್ಕೊಂಡಿದ್ರು, ರಿಷಾ ಅವ್ರಿಗೆ ಕ್ಲಾಸ್ ಆಗತ್ತೆ, ಕ್ಲಾಸ್ ಆಯ್ತು ಇಲ್ಲ ಅಂತ ಅಲ್ಲ, ಇವನ್ ಗಿಲ್ಲಿಗೂ ಕ್ಲಾಸ್ ಆಯ್ತು. ಹೆಣ್ಮಕ್ಳು ನಮ್ಮನೆ ಚೆನ್ನಾಗ್ ಮಾತಾಡಿದ್ರು ಸುದೀಪ್ ಸರ್, ನಮ್ಮನೆ ಹೆಣ್ಮಕ್ಳಾಗಿದ್ದಿದ್ರೆ ನಾವ್ ಹಂಗ್ ಬಟ್ಟೆ ಎತ್ ಹಾಕ್ತಿದ್ವಾ, ತಪ್ಪು ಗಿಲ್ಲಿ ಅಂತ ನೀಟಾಗಿ ನೀಟ್ ವೇನಲ್ಲಿ ಹೇಳಿದ್ರು.
ಹೌದು.
ಆಚೆ ಗಿಲ್ಲಿ ಅವ್ರ ಮೇಲೆ ಕೇಸ್ ಹಾಕಿದ್ದು ಇದೆ ಆ ವಿಷಯಕ್ಕೆ, ಯಾವ್ದು ಹೆಣ್ಮಕ್ಳು ಅವರು. ಸೊ ಹೆಂಗ ಅನ್ನಿಸ್ತು, what is that, ನೀವ್ ಹೆಂಗೆ ಅದನ್ನ ಆ ಕಾನ್ಫ್ಲಿಕ್ಟ್ ನ ಹೆಂಗ್ ಡಿಫೈನ್ ಮಾಡ್ತೀರಾ?
Thanks for Colors Kannada, ನನ್ವರ್ಗೂ ಬರ್ಲಿಲ್ಲ ಅದು, ಅವರೇ ಹ್ಯಾಂಡಲ್ ಮಾಡ್ಕೊಂಡ್ರು. ಪಾಪ ಗಿಲ್ಲಿ ಆಚೆ ಬಂದ್ಮೇಲೆ ಅದು ಬೇಜಾರಿದೆ, ನನ್ನ ಹೆಸರನ್ನ ಫೈಲ್ ಮಾಡಿಸ್ಬಿಟ್ಟೇನೆ ನೀನ್ FIR ಅಲ್ಲಿ, ಸ್ಟೇಷನ್ ವರ್ಗೂ ಹಾಕ್ಸ್ಬಿಟ್ಟ. I don't know, see ನಾವಿಬ್ರೇ ಚೆನ್ನಾಗಿದ್ದೀವಿ, ಫ್ಯಾನ್ಸ್ ಗಳು ಯಾಕೆ ಹಿಂಗ್ ಆಡ್ತಾ ಇದಾರೆ? ಯಾರೋ ನನ್ ಪರ ಹೋಗೋದಂತೆ, ಅವನ್ ಪರ ಹೋಗ್ ನನಗ್ ಬರೋದಂತೆ, ಮತ್ತೆ ಅವ್ರ ಪರ ಹೋಗೋದು ಯಾರು ಸಂಧ್ಯಾ ಅನ್ನೋರು ಯಾರೋ. ನಿಮ್ಗೆ ಯಾಕ್ ಬೇಕು ಅವೆಲ್ಲ? ನಾವ್ಗಳೇ ಚೆನ್ನಾಗಿರ್ತೀವಿ ಅಲ್ಲಿ, ನಾವೇ ಕಿತ್ತಾಡ್ತೀವೋ, ನಾವೇ ಇದೀವೋ, ಚಾನಲ್ ತಗೊಂತಾರೆ, ಡಿಸಿಷನ್ ಮೇಕರ್ಸ್ ಅಂತ ಇರ್ತಾರೆ. ಇವ್ರುಗಳ್ ಮಾಡೋ ಸ್ಟುಪಿಡಿಟಿಗೆ ಹೊರಗಡೆಗೆ ನಮಗೆ ಪೆಟ್ಟು ಬೀಳುತ್ತೆ ಅಷ್ಟೇ, ಇನ್ನೇನು ಇಲ್ಲ.
ಹೌದು.
ಯಾಕಂದ್ರೆ ನಾನು ಹೇಳಿಲ್ಲ ಯಾರಿಗೂ ನನ್ ಪರ ಹೋಗಿ ಕೇಸ್ ಹಾಕಿ, ಅಲ್ಲಿ ಗಿಲ್ಲಿ ಯಾರಿಗೂ ಹೇಳಿರಲ್ಲ ಹೋಗ್ಬಿಟ್ಟು.
ಹ್ಮ್ ಹ್ಮ್
ಅವನು ಬಂದ್ ಪಾಪ ವಿನ್ ಆಗ್ಬಿಟ್ಟು ಬಂದ್ ಕಪ್ ಹಿಡ್ಕೊಂಡ್ ಬಂದ್ರು ಯಾರು ಕ್ವಶನ್ ನಿಮ್ ಮೇಲೆ FIR ಇದೆ ಗೊತ್ತಾ ಅಂತ ಅಂದ ಪಾಪ ಅವ್ನಿಗೆ ಹೆಂಗ್ ಫೀಲ್ ಆಗುತ್ತೆ ಸೀರಿಯಸ್ಲಿ?
ಹೌದು ಹೌದು.
ನನ್ ಮೇಲ ನಂದ್ ಹೆಸರು ಹೊಟ್ಟೋಯ್ತಾ ಅಲ್ಲಿಗೆ? Is not necessary ಯಾರ್ ಆಲ್ those, please. ಅದನ್ನೇ ಎಲ್ಲಾರ್ಗು ಹೇಳೋದು. ನಾಳೆ ಇನ್ನೊಂದ್ ಶೋ ಬರುತ್ತೆ, ಇನ್ನೊಂದ್ ಯಾವ್ದೋ ಶೋ ನೆಕ್ಸ್ಟ್ ಸೀಸನ್ಗಳು ಬರ್ತಾ ಇರುತ್ತೆ, ಇನ್ಯಾವ್ದೋ ಸ್ಟಾರ್ಸ್ಗಳು ವಾರ್ ಟೈಮ್ ಅಲ್ಲಿ ಅವ್ರಗಳೇ ಚೆನ್ನಾಗಿರ್ತೀವಿ, ನಮ್ಗಳ ಹತ್ರ ಏನೋ ಒಂದು ಆದ್ರೆ ನಾವ್ಗಳೇ ಸಾರ್ಟ್ ಮಾಡ್ಕೊಂತೀವಿ. ಪ್ಲೀಸ್ ನೀವ್ಗಳು ಇನ್ವಾಲ್ವ್ ಆಗಿ ದೊಡ್ಡ ಮಟ್ಟಕ್ಕೆ ಮಾಡ್ಬೇಡಿ, ನಮ್ದ್ರಲ್ಲಿ ಅದೇ ಆಗಿತ್ತು.
ಓಕೆ, ಧ್ರುವಂತ್ ಅವ್ರ ವಿಷಯ, ಆ ವ್ಯಾಕ್ ಅನ್ನೋದೊಂದು ಸುದೀಪ್ ಸರ್ ನಾವ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅದು ಆ ಲೆವೆಲ್ ಇಂಪ್ಯಾಕ್ಟ್ ಆಗುತ್ತೆ ವೀಕೆಂಡ್ ಅಲ್ಲಿ ಅಂತ. What you want to say about that?
See, I really regret for that decision still. ನಾನು ಸುದೀಪ್ ಸರ್ಗೆ ಡೈರೆಕ್ಟ್ ಆಗಿ ಹೇಳಬೇಕಿತ್ತು ಅಂತ. I have that guts to talk in front of anyone ಆಯ್ತಾ. For their work, for their respect ನಾನು ಸುಮ್ಮನಿದ್ದೆ ಅನ್ನೋದು ಬಿಟ್ರೆ, ನಾನು ವ್ಯಾ ಅಂದಿದ್ದು ಲವ್ ವಿಷಯಕ್ಕೆ. Because ನನಗೆ ಲವ್ ಅನ್ನೋದು ತುಂಬಾ ಪ್ಯೂರ್. ಒಂದ್ ವರ್ಷ 2 ವರ್ಷ ಹುಡುಗನ್ ಗೊತ್ತಾಗ್ಬೇಕು, ಅರ್ಥ ಮಾಡ್ಕೊಳ್ಬೇಕು, then love ನೋಡ್ದಕ್ಷಣನೇ ಲವ್ ಅನ್ನಲ್ಲ, ಅದನ್ನ ಬೇರೆ ಏನೋ ಅಂತ ಹೇಳ್ತಾರೆ. ಆ ತರ ಲವ್ ನನಗಿಲ್ಲ. ಅಂಡ್ ಬಿಗ್ ಬಾಸ್ ಮನೆಗೆ ಲವ್ ಮಾಡಕ್ಕೋಸ್ಕರ ನಾನು ಹೋಗಿಲ್ಲ. ಸೊ ಆ ಲವ್ ಅನ್ನೋ ವಿಷಯಕ್ಕೆ ನನಗೆ ವ್ಯಾ ಅನ್ನೋ ಟೈಮಲ್ಲಿ ಧ್ರುವಂತ್ ಬಂದಾಗ, and Dhruvanth is married and divorce, everyone knows. ನಾನು ಒಳಗಡೆನೆ ಹೇಳ್ಬೋದಿತ್ತ ಅದನ್ನ, ನಾನು ಹೇಳಿಲ್ಲ ಒಳಗಡೆ. ಮದ್ವೆ ಆಗಿ ಡಿವೋರ್ಸ್ ಇದಾರೆ ಅವರು, ಅಥವಾ ಅವ್ರ ಮೇಲೆ ಏನೇನೋ ಅಲಿಗೇಷನ್ ಕೇಸ್ಗಳಿದೆ, ನಾನು ಮಾತಾಡ್ಬೋದಿತ್ತು. ನಾನು ಸೆನ್ಸಿಬಲ್ ಇದ್ದೀನಿ, ಅದಕ್ಕೋಸ್ಕರ ನಾನು ಏನು ಮಾತಾಡ್ಲಿಲ್ಲ. I respect for that person. ಪರ್ಸನಾಲಿಟಿಗೆ ವ್ಯಾ ಅನ್ನೋದು ನನ್ಗೇನ್ ಇರ್ಲಿಲ್ಲ. ಲವ್ ಅನ್ನೋ ಟಾಪಿಕ್ ಬಂತಲ್ವಾ, ಬಿಗ್ ಬಾಸ್ ಮನೆ ಲವ್ ನನಗೆ ಚೀ ವ್ಯಾನೆ.
ನನಗೆ ಇಷ್ಟ ಇಲ್ಲ ಅವೆಲ್ಲ ನಾಟಕ ಆಡೋದು. ಆಮೇಲೆ ನಂದು ಚಂದ್ರಪ್ರಭಾ ಅವ್ರ ಕಂಟೆಂಟ್ ಅಂತ ಮಾಡಿದ್ದು ಅಂತ ಓಪನ್ ಆಗಿ ಹೇಳಿದೀನಿ ನಾನು, ಸರ್ ಕಂಟೆಂಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು. ಅದನ್ನ ರಾಶಿಕನ್ ಸೂರಜ್ ಕಂಪೇರ್ ಮಾಡಿದ್ರೆ ನನಗ್ ಗುರಿ ಅಲ್ವಾ ಹೇಳಿ, ಕೋಪ ಬಂದೇ ಬರುತ್ತೆ. ಅವ್ರ ತರ ಲವ್ you miss you ಅನ್ಕೊಂಡ್ ಹೇಳ್ಕೊಂಡ್ ಕೂತಿದ್ವಾಗ ಏನೋ ಒಂದು ಕಂಟೆಂಟ್ ಮಾಡಿದ್ದು ಬೇಡವಾ ನೆಸೆಸರಿ. ನಾನು ಅವ್ರನ್ನ ಮಾತಾಡ್ಸ, ಇವ್ರಿಬ್ರು ಮಾತಾಡ್ಸ, ಅದೆಲ್ಲ ಕಂಪ್ಯಾರಿಸನ್ಸ್ ತುಂಬಾ ಹರ್ಟ್ ಆಯ್ತು ನನಗೆ. Was not necessary for my standards, seriously ನಂಗೆ ನೆಸೆಸರಿ ಇರ್ಲಿಲ್ಲ. Thank God I am happy I am out. ಇನ್ನೊಂದ್ 2 ವಾರ ಆಗಿದ್ರೆ I would have openly told, please open the door, I walk out.
Okay.
ನಾನು ಹಂಗ್ ತಗೊಳಲ್ಲ, ಯಾಕಂದ್ರೆ ನಾನು ಹಂಗ್ ಬೆಳೆದ್ ಬಂದಿಲ್ಲ.
ಹಾ. ಸೊ ತುಂಬಾ ಇಂಡಿಪೆಂಡೆಂಟ್ ಗರ್ಲ್, ನೀವು ಮಾತಾಡಿದ್ರಲ್ಲೇ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ, ವೆರಿ ರಾ ಕ್ಲಿಯರ್ ಆಗಿರುತ್ತೆ.
ಹೌದು, true true.
ಸೊ ಯಾರ್ಯಾರು ಹೇಗೆ ಹೇಗೆ ಅನ್ನೋದು ಒಂದು ಸೆಗ್ಮೆಂಟ್ ಇಟ್ಕೊಳ್ಳೋಣ, ಬೇಗ ಬೇಗ ಮುಗಿಸೋಣ, one one word.
Yeah,
So first Gilli.
Gilli allrounder,
Allrounder. Rakshita.
smart girl,
Suraj.
ಮಳ್ಳನ್ ಮಗ,
Next ಯಾರು? Kavya.
Calculative,
Spandana.
waste, good books.
Dhanush. Abhi.
Abhi was good person.
Okay. Chaitra.
Chaitra ಗೊತ್ತಿಲ್ಲ ನನ್ಗೆ ಅವ್ರ ಬಗ್ಗೆ, ಸುಮ್ನೆ ಬಡ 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 ಬಡ.
Okay. Rajat.
Rajat ಹುಲಿ ಅನ್ಕೊಂಡಿದ್ದಾನೆ, ನೋಡೋಣ ಹುಲಿಯಾಗಿರ್ಲಿ ಮನೇಲಿ.
ಇನ್ಯಾರನ್ನ ಬಿಟ್ವಿ? ಮಾಳು ಅವರು.
Malu is not innocent,
Mallamma.
she is innocent.
ಆಹಾ, do you feel like that?
ಹೌದೌದು, she is innocent.
Okay. Ashwini.
Which Ashwini Gowda?
Gowda.
Ashwini Gowda is snake.
ಹಾ ಹಾ, ಮಂಜು ಭಾಷಿಣಿ.
ನಂಗೆ ಗೊತ್ತಿಲ್ಲ, ಪರಿಚಯ ಅಷ್ಟಾಗ್ಲಿಲ್ಲ, ಬಟ್ ಒಳ್ಳೆಯವರು, ತುಂಬಾ ಕುಕ್ ಅಂತೆ,
ಹಾ ಹಾ ಹಾ. ಓಕೆ. ಜಾನ್ವಿ ಅವರು.
very cunning nature.
ಹಾ, ಇನ್ಯಾರಿದಾರೆ ನಿಮ್ಮ? ರಾಶಿಕಾ.
Rashika butterfly.
Wow, ಒಂದಷ್ಟು ಜನ ಕಂಟೆಸ್ಟೆಂಟ್ಸ್ ಬಗ್ಗೆ ಮಾತಾಡಿದ್ವಿ, ಒಂದಷ್ಟು ಕ್ಲಾರಿಟಿನ ಕೊಟ್ರಿ ಮ್ಯಾಮ್. ತುಂಬಾ ಖುಷಿ ಆಯ್ತು ನಿಮ್ಮೊಟ್ಟಿಗೆ ಮಾತಾಡಿದ್ವಿ.
Thank you, thank you so much.
Very raw and clear, very simple interview.
Thank that is what it is.
ತುಂಬಾ ಖುಷಿ ಆಯ್ತು ನಿಮ್ಮ.
Life ಅಲ್ಲಿ you should be clarity. See, Bigg Boss ಇಂದ ಹೊರಗಡೆ ಬಂದಿದೀವಿ, people started to like me.
Okay.
ಆ ಬೆಳವಣಿಗೆ ತಗೊಂಡೋಗೋಣ. ಎಲ್ಲಾರು ಆಚೆ ಬಂದೇ ಬರ್ತೀವಿ, ಶೋ ಮುಗ್ದೋಗುತ್ತೆ, ಫಿನಾಲೆಗೆ ಹೋಗ್ತೀನಿ ಮತ್ತೆ ನಾನು, ಒನ್ ಡೇ ಮತ್ತೆ ರೀ ಎಂಟ್ರಿ ಇರುತ್ತೆ ನಮ್ಮೆಲ್ಲ ಎಕ್ಸ್ ಎಕ್ಸ್ ಕಂಟೆಸ್ಟೆಂಟ್ಸ್ಗೆ. That is all a journey. ಅದ್ರ base ಮೇಲೆ ಯಾರ್ದೋ ಒಬ್ರು ಲೈಫ್ ಕೆರಿಯರ್ ಮುಚ್ಚೋಗ್ಬಾರ್ದು.
Yeah,
ಈಗ ಹಿಂಗಿದ್ರೆ ಏನ್ ಗೊತ್ತಾ, ಯಾರಿಗೂ ಎದುರ ಅವಶ್ಯಕತೆ ಇಲ್ಲ ಲೈಫಲ್ಲಿ.
exactly.
ಬಿಗ್ ಬಾಸ್ ಮನೇಲೆ ಅಲ್ಲ, ಹೊರಗಡೆನೂ ಹಿಂಗಿರಿ ಅಂತ ನಾನೆಲ್ಲ ಹುಡುಗಿರ್ಗೆ ಹೇಳೋದು.
ಹಾ, What next Risha Gowda ಅವರು? Because ಸ್ವಲ್ಪ ನಮಗೆ Risha Gowda ಅವ್ರು ಯಾರು ಅಂತ ಗೊತ್ತಿಲ್ಲ, to be honest.
ಯಾ, S S S, ಹೌದು.
Bigg Boss ಗಿಂತ ಮುಂಚೆ, ಬಿಗ್ ಬಾಸ್ ಆದ್ಮೇಲೆ who is Risha ಗೊತ್ತಿದೆ. ಸೊ what next, ಎಲ್ಲೆಲ್ಲಿ ನೋಡ್ಬೋದು?
ನನ್ ಮೂವಿ ರಿಲೀಸ್ ಆಗ್ತಾ ಇದೆ, ನಂದು ಧರ್ಮದು ಮತ್ತೆ ಅನುಷಾ ಮಾಡಿದೀವಿ.
Wow,
ಇನ್ನೇನು ನೆಕ್ಸ್ಟ್ ಮಂತ್ ರಿಲೀಸ್ ಅಲ್ಲಿ ಇದೆ. ಇನ್ನು ಪ್ರಮೋದ್ ಸರ್ ಜೊತೆ ಕೆಲಸ ಮಾಡಿದೀನಿ, ತೆಲುಗು ಮಾಡ್ತಾ ಇದ್ದೀನಿ. So in as a heroine ನಿಮ್ ಕಣ್ಮುಂದೆ ಬರ್ತೀನಿ, ಮೂವಿಗಳು ಲಾಂಚ್ ಆಗುತ್ತೆ, ಅದನ್ನ ನೋಡಿ ಅಟ್ಲೀಸ್ಟ್ ಅವಾಗ ಆ ಎರ ಕ್ಯಾರಿ ಆಗುತ್ತೆ, ಓಕೆ ಹೀರೋಯಿನ್ ಆಗಿ ನೋಡ್ಕೊಂಡು ಅಕ್ಸೆಪ್ಟ್ ಮಾಡ್ತಾರೆ ಅಂತ.
good good good. ನೀವ್ ಫೈನಲ್ ಅಲ್ಲೂ ಹೇಳಿದ್ರಿ, ಅಂದ್ರೆ ಹೊರಗ್ ಬರ್ಬೇಕಾದ್ರೆ ಮನೆ ಮಗಳಾಗ್ ಬಂದೆ, ಬಿಗ್ ಬಾಸ್ ಬಂದಿದ್ದ ಉದ್ದೇಶನೇ ನಿಮಗ್ ರೀಚ್ ಆಗ್ಬೇಕು ಅಂತ.
ಹೌದು,
ತಪ್ಪುಗಳಾಗತ್ತೆ, ಮನೆ ಮಗ್ಳು ಮಾಡ್ತಾರೆ, ಬಟ್ ಮಗ್ಳಾಗ್ ಸ್ವೀಕಾರ ಮಾಡಿ ಅಂತ. ಡೆಫಿನೆಟ್ಲಿ ಇಡೀ ಕರ್ನಾಟಕ ಮಿಸ್ ಮಾಡ್ಕೋತಾ ಇದೆ.
ಯಾ ಹೌದು ಹೌದು, ಟ್ರೂ, ಅದು ನಾನು ಅಗ್ರಿ.
ಫೈರ್ ಬ್ರ್ಯಾಂಡ್ ಒಳಗಿರ್ಬೇಕಿತ್ತು.
ಯಾಕಂದ್ರೆ ಮೊನ್ನೆ ಬೇಲೂರ್ಗೂ ಹೋಗಿದ್ದೆ, ಟೆಂಪಲ್ ಹೋದಾಗ ಅಥವಾ ಈವನ್ ಮೆಸೇಜಸ್ ನೋಡಿದಾಗ ಸ್ಟಿಲ್ they are like ಇನ್ನೂ ನೀವ್ ಇರ್ಬೇಕಿತ್ತು ಇರ್ಬೇಕಿತ್ತು ಅಂತ ಗುಡ್ ಆಗಿ ಮಾತಾಡ್ತಿದ್ದಾರೆ. It's fine. See, that what I tell. Bigg Boss ಮನೆ ಒಳಗಡೆ ನಾನು ಎಂಟ್ರಿ ಸ್ಟಾಪ್ ಆಗಿರ್ಬೋದೇನೋ, ಹೊರಗಡೆ ನಿಮ್ ಜೊತೆ ಇರುತ್ತಲ್ಲ ಒಡನಾಟ.
Yeah,
ನನ್ ಕೆಲ್ಸದ ಮೂಲಕ ಮನ್ಸ್ ಗೆಲ್ತೀನಿ ಅಷ್ಟೇ.
exactly ma'am. Thank you ma'am. ತುಂಬಾ ಒಳ್ಳೆ interview ಇತ್ತು, ತುಂಬಾ ಖುಷಿ ಆಯ್ತು.
Thank you, thank you so much. Yes,
ತುಂಬಾ ಬ್ಯುಸಿ ಸ್ಕೆಡ್ಯೂಲ್ ನಲ್ಲೂ ನಮಗೋಸ್ಕರ ಒಂದ್ ಪುಟ್ಟದಾಗಿ ಟೈಮ್ ಮಾಡ್ಕೊಂಡು ಫ್ರೆಶರ್ಸ್ಗೆ, ಫ್ರೆಶ್ ಇಂಟರ್ವ್ಯೂವರ್ಸ್ಗುನು ಅದೇ ತರ ವ್ಯಾಲ್ಯೂ ಕೊಟ್ಟು ಬಂದು ಕೂತು ಮಾತಾಡಿದ್ದಕ್ಕೆ ಧನ್ಯವಾದಗಳು.
thank you, thank you, thank you, thank you so much.
ಇದಿಷ್ಟು Risha ಅವರ ಮಾತುಕತೆ ಆಗಿತ್ತು. Bigg Boss journey, fire brand, raw, clear, clarity contestant ಅಂತ ಹೇಳ್ಬೋದು. ಇದ್ದಿದ್ ಸ್ವಲ್ಪ ವಾರಗಳೇ ಆದ್ರೂ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋ ತುಂಬಾ ಕ್ಲಾರಿಟಿನಲ್ಲಿ ಬಿಗ್ ಬಾಸ್ ಮನೆಗೆ ಏನ್ ಕಾಂಟ್ರಿಬ್ಯೂಟ್ ಮಾಡ್ಬೋದು ಎಲ್ಲಾನ ಮಾಡಿದ್ದಾರೆ. ಜೊತೆಗೆ ಏನೇನ್ ಕ್ಲಾರಿಟಿ ಕೊಡ್ಬೇಕು ಎಲ್ಲ ಕೊಟ್ಟಿದ್ದಾರೆ. ನಿಮ್ಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you so much. ಹೀಗೆ ಅಪ್ಕಮಿಂಗ್ ಇಂಟರ್ವ್ಯೂಸ್ ಎಲ್ಲ ನೋಡ್ತಾ ಇರಿ. This is MC Monika S Nagaraj.